ಸರ್ ನಮಸ್ಕಾರ.
ನಮಸ್ತೆ.
ಸರ್, ತಮ್ಮ ಒಂದು ಪರಿಚಯ ಮಾಡ್ಕೊಡಿ, ತಮ್ಮ ಒಂದು ಸಂಸ್ಥೆಯ ಪರಿಚಯ ಮಾಡ್ಕೊಡಿ ಸರ್.
ಸರ್, ನಮ್ಮ ಹೆಸರು ದಿನೇಶ್ ಅಂತ.
ಹಾ ಸರ್.
ಯರಮ್ಮ ಎಂಟರ್ಪ್ರೈಸಸ್.
ಹಾ ಸರ್. ಸರ್, ನಿಮ್ಮ ಆಫೀಸು ಬೆಂಗಳೂರಲ್ಲಿ ಇರೋದಾ?
ಬೆಂಗಳೂರು. ಹಾ, ರಾಜಾಜಿನಗರ ಇಂಡಸ್ಟ್ರಿಯಲ್ ಟೌನ್ ಅಲ್ಲಿ.
ಎಲ್ಲಿ ಸರ್ ಬೆಂಗಳೂರಲ್ಲಿ? ಓಕೆ ಸರ್, ಈಗ ನಿಮ್ಮ ಒಂದು ಸಂಸ್ಥೆಯಲ್ಲಿ ಏನೇನು ಸಿಗುತ್ತೆ ಅಂತ ತಿಳಿಸ್ಕೊಡ್ತೀರಾ?
ಸರ್, ಮೈಕ್ರೋ sprinkler ಮತ್ತೆ ರೈನ್ ಗನ್ಸ್ಗಳು ಎಲ್ಲ ಸಿಗುತ್ತೆ ಸರ್.
ಹಾ. ಹಾ. ಓಕೆ ಸರ್, ಇದಕ್ಕೇನಾದ್ರೂ ಸಬ್ಸಿಡಿ ಇರುತ್ತಾ ಸರ್?
ಸಬ್ಸಿಡಿ ಏನಿಲ್ಲ ಸರ್.
ಸಬ್ಸಿಡಿ ಏನಿಲ್ಲ.
ನಮಸ್ತೆ ರೈತ್ರೆ, ನಿಮ್ಮ ಹೊಲ ತೋಟ ಗದ್ದೆಗಳಲ್ಲಿ ಕಾಡ್ಹಂದಿ, ಮುಳ್ಳುಹಂದಿ, ನವಿಲು, ಗಿಳಿ, ಮಂಗ, ಅಳಿಲು, ಹಾವು, ಮೊಲ, ನರಿಗಳ ಕಾಟ ಇದೆಯಾ? ಚಿಂತೆ ಮಾಡ್ಬೇಡಿ, ಇವುಗಳೆಲ್ಲ ಓಡ್ಸೋಕೆ ನಮ್ಮ ಹತ್ರ ಇದೆ ಡಾಕ್ಟರ್ ಬ್ರ್ಯಾಂಡ್ ನ ಆರ್ಗ್ಯಾನಿಕ್ ಔಷಧಿಗಳು. ಈ ಔಷಧಿಗಳು ಗೌರ್ಮೆಂಟ್ ಇಂದ ಟೆಸ್ಟ್ ಆಗಿ ಬಂದಿರುವಂತ ಔಷಧಿ. ಯಾವುದೇ ರೀತಿಯ ಪ್ರಾಣಿ ಪಕ್ಷಿಗಳು ಆಗ್ಲಿ ಈ ಔಷಧಿ ವಾಸನೆ ಹಾಗೂ ಈ ಔಷಧಿಯನ್ನ ತಿಂದ್ರೆ ಪ್ರಾಣಿಗಳಿಗೆ ಮತ್ತು ಪಕ್ಷಿ ಹೊಲಕ್ ಬರೋದೇ ಇಲ್ಲ. ಈ ಔಷಧಿಯಿಂದ ಪ್ರಾಣಿ ಪಕ್ಷಿಗಳಿಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗಲ್ಲ. ಲಕ್ಷಾಂತರ ಜನರ ಮನ ಗೆದ್ದ ನಮ್ಮ ಈ ಡಾಕ್ಟರ್ ಬ್ರ್ಯಾಂಡ್ ನ ಔಷಧಿ. ಡಾಕ್ಟರ್ ಬ್ರ್ಯಾಂಡ್ ಔಷಧಿಯನ್ನ ಬಳಸಿ ಬೆಳೆಯನ್ನ ಉಳಿಸಿ. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗಳಿಗೆ ಕರೆ ಮಾಡಿ.
ಸರ್, ಇದು 1 ಇಂಚ್ ರೈನ್ ಗನ್ನು.
ಎಷ್ಟು ಸರ್?
ಇದು 1 ಇಂಚ್ ರೈನ್ ಗನ್ನು. ಆದ್ರೆ ನಿಮ್ಗೆ ಒಂದು ಸೈಡ್ 60 ಅಡಿ ದೂರ ಹೋಗುತ್ತೆ.
ಓಕೆ, ಎಷ್ಟು ದೂರ ಹೋಗುತ್ತೆ ಸರ್? 60 ಅಡಿ ಹೋಗುತ್ತೆ.
ಹಾ, ಇದು ನಿಮ್ಗೆ 5 HP motor ಬೇಕು ಇದಕ್ಕೆ.
ಇದು ಸರ್? ಹಾ.
ಇದು ನಿಮ್ಗೆ 80 ಅಡಿ 80 ಅಡಿ 160 ಅಡಿ ಕವರ್ ಮಾಡುತ್ತದೆ ಒಂದ್ ಸೈಡ್.
ಸರ್, ಇದು 160 ಅಡಿ ಕವರ್ ಮಾಡುತ್ತೆ.
ಹೌದು, ನಿಮ್ಗೆ 5 HP motor ಬೇಕದು.
ಹಾ ಸರ್, ಇದಕ್ಕೆ ಸರ್?
ಇದಕ್ಕೆ ನಿಮ್ಗೆ 7.5 HP motor ಬೇಕ್ರಿ. ಇದು 100 ಅಡಿ 100 ಅಡಿ 200 ಅಡಿ ಕವರ್ ಮಾಡ್ತದೆ ಇದು.
Okay sir. ಸೊ ಟೋಟ್ಲು 200 ಅಡಿ ಕವರ್ ಮಾಡುತ್ತೆ.
ಹೌದು.
Okay sir, next?
ಇದು ಬಂದು ನಿಮ್ಗೆ 10 HP ಬೇಕು.
ಹಾ.
ಇದು 120 ಅಡಿ ಒಂದ್ ಸೈಡ್ ಕವರ್ ಮಾಡ್ತದೆ.
Okay sir, next sir?
ಇದು ನೆಕ್ಸ್ಟ್ ನೋಡಿ, ಇದು ಹೈಟ್ ಜಾಸ್ತಿ, ಇದು 6.5 ಅಡಿ.
6.5 ಅಡಿ. ಹಾ,
ಇದು 80 ಅಡಿ 80 ಅಡಿ ಕವರ್ ಮಾಡ್ತದ್ರಿ.
ಟೋಟ್ಲು 160 ಅಡಿ.
160 ಅಡಿ ಕವರ್ ಮಾಡ್ತದ್ರಿ.
ಓಕೆ, ಇದು ದೊಡ್ಡದು ಸರ್?
ಇದು ದೊಡ್ಡದೆಲ್ಲ ಈ ಶೇಂಗಾ ಎಲ್ಲ ಬೆಳಿತಾರ್ರಿ, ಕಬ್ಬು, ಅದಕ್ಕೆ ಹೈಟ್ ಹಾಕ್ತಾರ್ರಿ ಅದು.
ಹಾ ಹಾ, ಹೈಟ್ ಹಾಕ್ತಾರೆ.
ಹಾ, ಹಂಗಾಗಿ ಅದು ಹೈಟು ಸೇಮ್ ಗನ್ನೆ, ಅದು ಹೈಟು ಸರ್ ಅದಷ್ಟೇ.
ಅದು ಎಷ್ಟು ಡಿಸ್ಟೆನ್ಸ್ ಬರುತ್ತೆ ಸರ್? ಓಕೆ, ಡಿಸ್ಟೆನ್ಸ್ ಎಷ್ಟು ಕವರ್ ಆಗುತ್ತೆ ಅದು?
ಅದು ನಿಮ್ಗೆ 100 ಅಡಿ 100 ಅಡಿ ಕವರ್ ಆಗುತ್ತೆ.
100 ಅಡಿ 100 ಅಡಿ ಕವರ್ ಆಗುತ್ತೆ ಸರ್. ಓಕೆ, ಬೇರೆ ಏನೇನು ಸಿಗುತ್ತೆ ಸರ್ ನಿಮ್ಮ ಹತ್ರ?
ಇದೆಲ್ಲ ಚಿಕ್ಕ ಸ್ಪ್ರಿಂಕ್ಲರ್ಗಳು ಇದೆ ನೋಡಿ.
ಇದೆಲ್ಲ ಸ್ಪ್ರಿಂಗ್.
ಹಾ, ಇದೆಲ್ಲ ಚಿಕ್ಕ ಸ್ಪ್ರಿಂಕ್ಲರ್ಗಳು ನೋಡಿ.
ಹಾಂ ಸರ್. ಹಾಂ
ಇದು ನಿಮ್ಗೆ 15 ಅಡಿ ಹೊಡಿತದೆ, ಇದು 20 ಅಡಿ ಹೊಡಿತದೆ.
ಹಾಂ,
ಎಲ್ಲ ಮೈಕ್ರೋ sprinkler, ಅದು ರೈನ್ ಗನ್ಸ್ಗಳು.
ಓಕೆ, ಎಷ್ಟಣ್ಣ ಸರ್ ಸಿಗುತ್ತೆ ಇದು?
ಇವೆಲ್ಲ ಸ್ಪ್ರಿಂಕ್ಲರ್ಗಳು ಚಿಕ್ಕ ಚಿಕ್ಕ 10 ಅಡಿ 10 ಅಡಿ ದೂರ ಹೊಡಿತದೆ.
ಈಗ ಈ ವಿಡಿಯೋ ನೋಡುವಂತ ನಮ್ಮ ರೈತ ಬಾಂಧವರು ನಿಮ್ಮ ಹತ್ರ ಸಿಗೋ ಒಂದು ಐಟಮ್ನ ಇಲ್ಲಿ ಕೃಷಿ ಮೇಳಕ್ಕೆ ಬಂದರೆ ತಗೊಂಡು ಹೋಗ್ತಾರೆ. ಇನ್ ಕೇಸ್ ಈ ವಿಡಿಯೋ ಲೇಟಾಗಿ ನೋಡಿದ್ರಪ್ಪ, ನಿಮ್ಮ ಹತ್ರ ಸಿಗುವಂಥ ಪ್ರಾಡಕ್ಟ್ನ ತಗೋಬೇಕಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ ಸರ್?
ಸರ್, ಇಲ್ಲಿದೆ ನೋಡಿ ಕಾಂಟ್ಯಾಕ್ಟು, ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ.
ಹಾಂ ಸರ್, ಯಾವ ನಂಬರು ಸರ್?
ಅಲ್ಲಿದೆ ನೋಡಿ, 9448373221.
ಓಕೆ, ಈ ನಂಬರ್ಗೆ ಫೋನ್ ಮಾಡಬೇಕು.
ಈ ಎರಡು ನಂಬರ್ಗೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್.
ಓಕೆ, ನಿಮ್ಮದು ಅಡ್ರೆಸ್ ಎಲ್ಲಿ ಬರುತ್ತೆ sir ಬೆಂಗಳೂರಲ್ಲಿ?
Bengaluru Rajajinagar industrial town sir.
Okay sir, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು sir.
Sir, thanks sir.